ಅನುಷ್ಕಾ ಶೆಟ್ಟಿ ಅಭಿನಯದ ಘಾಟಿ ಚಲನಚಿತ್ರವು ಹೊಸ ದಾಖಲೆಯನ್ನು ಸೃಷ್ಟಿಸಿದೆ. ಟಿವಿ ಹಕ್ಕು ಮಾರಾಟ ಹೆಚ್ಚಾಗಿದೆ. ಅನುಷ್ಕಾ ಶೆಟ್ಟಿ ಅವರು ಬಾಹುಬಲಿ ಮತ್ತು ಬಾಹುಬಲಿ 2 ಚಿತ್ರಗಳಲ್ಲಿ ನಟಿಸಿ ಅವರು ಅಪಾರ ಜನಮನ್ನಣೆ ಪಡೆದಿದ್ದರು. ಆದರೆ ಈ ಯಶಸ್ಸಿನ ನಂತರ ಅವರು ತಮ್ಮ ನಟನೆಯ ಸಮಾಹಾರಗಳನ್ನು ಕಡಿಮೆ ಮಾಡಿದರು. ಬಾಹುಬಲಿ 2 ನಂತರ ಅವರಿಂದ ಬಂದ ಪ್ರಮುಖ ಚಿತ್ರ ಭಾಗಮತಿ ಮಾತ್ರ. ಈಗ ಅವರು ಚಿತ್ರರಂಗದಲ್ಲಿ ಕಾಣಿಸಿಕೊಳ್ಳದೆ 2 ವರ್ಷವಾಗಿದ್ದರೂ ಅವರ ಮಾರುಕಟ್ಟೆಯಲ್ಲಿ ಬದಲಾವಣೆ ಆಗಿಲ್ಲ. ಇದಕ್ಕೆ ಘಾಟಿ ಚಿತ್ರದ ಟಿವಿ ಹಕ್ಕು ಮಾರಾಟ ಅತ್ಯಂತ ಬಲಿವುವಾಗ ಮಾಹಿತಿ ಸಾಕ್ಷಿಯಾಗಿದೆ. ಇತ್ತೀಚೆಗೆ ಅನುಷ್ಕಾ ಶೆಟ್ಟಿ ಅವರು ಮಹಿಳಾ ಪ್ರಧಾನ ಚಿತ್ರಗಳಲ್ಲಿ ಹೆಚ್ಚು ತೊಡಗಿದ್ದಾರೆಂಬ ಕರ್ತಾ ಇದ್ದಾರೆ. ಆ ಚಿತ್ರವು ಕ್ರಿಶ್ ಜಾಗರ್ಲಮೂಡಿ ಅವರ ನಿರ್ದೇಶನದಲ್ಲಿ ಈ ಸಿನಿಮಾವನ್ನ ಜುಲೈ 11 ಬಿಡುಗಡೆ ಆಗ್ತಿದೆ. ಅನುಷ್ಕಾ ಶೆಟ್ಟಿ ಅವರು 2 ವರ್ಷಗಳ ನಂತರ ಈ ಚಿತ್ರದಲ್ಲಿಯೂ ಕಮ್ ಬ್ಯಾಕ್ ಮಾಡ್ತಿದ್ದಾರೆ. ಅವರ ಘಾಟಿ ಚಲನಚಿತ್ರದ ಟಿವಿ ಹಕ್ಕುಗಳು ದೊಡ್ಡ ಮೊತ್ತಕ್ಕೆ ಮಾರಾಟವಾಗಿತ್ತು. ಈ ಮೂಲಕ ಅವರ ಚಲನಚಿತ್ರಗಳ ಬೇಡಿಕೆ ಕಡಿಮೆಯಾಗಿಲ್ಲ ಎಂಬುದನ್ನು ತೋರಿಸುತ್ತಿದೆ. ಘಾಟಿ ಚಿತ್ರದ ನಾನ್ ಥಿಯೇಟರಿಕಲ್ ಹಕ್ಕುಗಳು, ಹಾಗೆ ಅಂದ್ರೆ OTT, satellite ಮತ್ತು ಆಡಿಯೋ ಹಕ್ಕುಗಳು 36 ಕೋಟಿಗೆ ಮಾರಾಟವಾಗಿವೆ. ಚಿತ್ರದ ಬಜೆಟ್ ಕೂಡ ಇದರೊಂದಿಗಷ್ಟೇ ಇರುವುದರಿಂದ ಚಿತ್ರ ನಿರ್ಮಾಪಕರು ಈಗಾಗಲೇ ಲಾಭ ಪಡೆದಿದ್ದಾರೆ. ಇದೊಂದು ಮಹಿಳಾ ಪ್ರಧಾನ ಚಿತ್ರ ಬಿಡುಗಡೆಗೂ ಮುಂಚೆ ಇಷ್ಟು ದೊಡ್ಡ ವ್ಯವಹಾರ ಮಾಡಿರುವುದು ಮೊಟ್ಟ ಮೊದಲು ಎಂಬು ಹೇಳಲಿದೆ. ಘಾಟಿ ಚಿತ್ರದ OTT ಹಕ್ಕುಗಳನ್ನ ಅಮೆಜಾನ್ ಪ್ರೈಮ್ ವಿಡಿಯೋ ಖರೀದಿಸಿಕೊಳ್ಳಿತು. ಚಿತ್ರವು ಥಿಯೇಟರ್ಗಳಲ್ಲಿ ಪ್ರದರ್ಶನ ಮುಗಿದ ಕೆಲವು ವಾರಗಳ ಬಿತ್ತಿರಾಗಲಿಲ್ಲ. ಈ ಚಿತ್ರದ ಆದಿತ್ಯ ಮ್ಯೂಸಿಕ್ ಕಂಪನಿಯು ಈ ಚಿತ್ರದ ಆಡಿಯೋ ಹಕ್ಕುಗಳನ್ನ ಪಡೆದಿದೆ. ಇದು ನಿರ್ಮಾಪಕರಿಗೆ ಲಾಭ ಪಡೆಯಿತು. ಕಳೆದ 6 ತಿಂಗಳಿಂದಲ್ಲಿ ಪ್ರದರ್ಶನವನ್ನ ಬಹುಚಲಾಡ ಸಿನಿಮಾಗಳು ಶೋಚನೀಯವಾದ ಫಲಿತಾಂಶವನ್ನು ಪಡೆದಿವೆ. ಇದು ನಿರ್ಮಾಪಕರಿಗೆ ಸಂಕಷ್ಟ ತಂದಿದೆ. ಆದರೆ ಘಾಟಿ ಚಲನಚಿತ್ರವು ಬುಡಕಡೆಯಗೂ ಮೊದಲೇ ಲಾಭವನ್ನು ಕಂಡುಕೊರೆದಿದೆ. UV creations ಹಾಗೂ ಫಸ್ಟ್ ಫ್ರೇಮ್ ಎಂಟರ್ಟೈನ್ಮೆಂಟ್ ಈ ಚಿತ್ರವನ್ನು ಸಂಯುಕ್ತವಾಗಿ ನಿರ್ಮಿಸಿಕೊಂಡಿದ್ದಾರೆ.